Hi friends, ಇವತ್ತೆಲ್ಲ ಹೋಗ್ತಾ ಇದ್ದೀನಿ ಅಂದರೆ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅಲ್ಲಿಗೆ ಹೋಗ್ಬಿಟ್ಟು ತೋರಿಸ್ತೀನಿ ಏನಕ್ಕೆ ಹೋಗ್ತೀನಿ ಅಂತ. ಸೊ ಫ್ಲೈಟಲ್ಲಿ ಹೋಗೋಣ ಅಂತ ಇವತ್ತು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ. ಎಲ್ಲರೂ ನಗಿಸ್ತಾ ಇದ್ದಾರೆ. ಫ್ಲೈಟಲ್ಲಿ ಹೋಗ್ಬೇಕು ಅಂತ ಆಸೆ. ಸೊ ಇವತ್ತು ಫ್ಲೈಟಲ್ಲಿ ಹೋಗಬೇಕು ಅನ್ಕೋತಾ ಇದ್ದೀನಿ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನನ್ನ ಆಸೆ ಈಡೇರಿದೆ ಇವತ್ತು. ಸನ್ ನೋಡಿ, ಅಯ್ಯೋ ನೋಡಿ, ಏರ್ಪೋರ್ಟಿಗೆ ಬಂದ್ವಿ. ಫ್ಲೈಟ್ ಲ್ಯಾಂಡ್ ಆಗಿದೆ. ಈಗ ಹೋಗೋಣ. ಏನೋ ಬೋರ್ಡಿಂಗ್
ಇವಾಗ ಮಾಡು.
ಫ್ಲೈಟ್ ಕೆಳಗಡೆ ಹೋಗ್ಬೇಡ ಕಣೋ. ಸಾಂಗ್ ಹಾಕಿದ್ದಾರೆ, ವಾಯ್ಸ್ ಎಲ್ಲ ಎಡಿಟ್ ಮಾಡ್ಬೇಕು. ಅಯ್ಯೋ. ಸೊ ಫ್ರೆಂಡ್ಸ್, ವಿಡಿಯೋ ಎಂಡ್ವರೆಗೂ ನೋಡಿ. ಏನು ಗೊತ್ತಾ, ಫ್ಲೈಟ್ ಇದು ಯಾವ ರೆಸಾರ್ಟ್? Tiger resort. So ಇದು ಬಂದ್ಬಿಟ್ಟು ಏರೋಪ್ಲೈನಲ್ಲಿ ಊಟ. ಸೊ ಯಾರ್ಯಾರಿಗೆ ಆಸೆಗಳಿದೆ ಬನ್ನೇರುಘಟ್ಟ ರೋಡು ಬಂದು ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ಒಳಗಡೆನೇ ಊಟ ಎಲ್ಲ. ಇಲ್ಲೆಲ್ಲ ಕುತ್ಕೊಂಡು ರೆಸ್ಟ್ ಮಾಡ್ತಾರೆ. ಬರುವಾಗ ಎಲ್ಲ ಮಕ್ಕಳಿಗೆ ದೊಡ್ಡೋರಿಗೆಲ್ಲ ಟೋಕನ್ ತಗೋಬೇಕು. ನಂತರ ನಾವು ಊಟಕ್ಕೆ ಹೋಗ್ಬೇಕು. ನನ್ನ ಮಗನ ಬರ್ಡೇ, ಹಾಗಾಗಿ ರೆಸಾರ್ಟಿಗೆ ಬಂದಿದ್ದೀವಿ. ನನ್ನ ಮಕ್ಳು ಆಲ್ರೆಡಿ ಹೋಗಿ ಆಟ ಆಡ್ದವ್ರೆ ನೋಡಿ. ಯಾರ್ಯಾರ ಆಸೆ ಇದೆ ಫ್ಲೈಟಲ್ಲಿ ಹೋಗ್ಬೇಕು ಅಂತ ಅವರೆಲ್ಲ ಬಂದು ಎಂಜಾಯ್ ಮಾಡಿ. ಫ್ಲೈಟಲ್ಲಿ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು, ಆಯಿತಾ? ಕಮ್ಮಿ ಖರ್ಚಲ್ಲಿ ಫ್ಲೈಟಲ್ಲಿ ಹೋಗ್ಬೋದು, ಆಯಿತಾ? ಬನ್ನಿ ವಿಸಿಟ್ ಕೊಡಿ. ಇದೇ ಬೋರ್ಡಿಂಗ್ ಪಾಸ್ ತಗೊಂಡಿದ್ದೀವಿ. ಸೊ ಇದನ್ನ ಕೊಟ್ಟರೆ ಒಳಗಡೆ ಬಿಡೋದು, ಇಲ್ಲಾಂದ್ರೆ ಕಳ್ಸಲ್ಲ. ಯಾರ್ಯಾರು ಫ್ಲೈಟಲ್ಲಿ ಹೋಗೋ ಆಸೆ ಇದೆಯೋ ಎಲ್ಲರೂ ಬಂದು ಒಳಗಡೆ ಹೋಗ್ಬೋದು ಆರಾಮಾಗಿ, ಕಮ್ಮಿ ಖರ್ಚಲ್ಲಿ.
ಊಟ ಕೊಡ್ತಾರೆ ಫ್ರೀಯಾಗಿ.
ಅದಕ್ಕೇನೆ ಫ್ರೀ ಕೊಡ್ತಾರೆ. ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕ ಮಕ್ಕಳು, ನಮ್ಮ ಹಸ್ಬೆಂಡ್ ಅಕ್ಕ ಮಕ್ಕಳು, ನಮ್ಮ ಹಸ್ಬೆಂಡು ಮಕ್ಕಳು ಎಲ್ಲ ಬಂದಿದ್ದೀವಿ.
ಇವಾಗ ಇವಾಗ ಈ ಮಂತ್ ಎಂಡೇನೆ.
ನಮ್ಮ ಬೋರ್ಡಿಂಗ್ ಪಾಸ್ ಎಲ್ಲ ಚೆಕ್ ಮಾಡೋದು.
ಮಾಡ್ಬಿಟ್ಟು ಬರೋಣ ಬನ್ನಿ. ನೀವು ಹೋಗು.
ಹಾಯ್ ಗಾಯ್ಸ್,
I want chocolate juice.
ಹಾ Birthday boy ಏನ್ ಬೇಕು?
Chocolate. Chocolate mood.
Hi.
ಅಮ್ಮ, ನಂಗೆ ಫ್ರೆಂಚ್ ಫ್ರೈಸ್ ಬೇಕು.
What is this?
Tissue ಹಾ
Mummy ಇದೇನು?
ಹೇಳ್ತೀನಿ, ಹೋಗ್ತೀಯಾ?
What is this? Mummy ಇದೇನು?
ಹ್ಮ್
ಮಮ್ಮ ಇದೇನು?
ನಿಮ್ಗೇನ್ ಬೇಕು? ಸರ್ವ್ ಮಾಡ್ತಾರೆ ಪಾಪ ಎಲ್ಲರೂ. ನೋಡಿ
ಹಂಗೆ ಮುಂದೆ ಹೋಗು, ನಡ್ಕೊಂಡು ಈ ಕಡೆ
ನೋಡಿ, ಫ್ಲೈಟಲ್ಲಿ ಊಟ ಇವತ್ತು ಎಲ್ಲರಿಗೂ.
We going to without.
ಮನೋಜ್ಗೆ window seat ಸಿಕ್ತು. ಕೆಳಗಡೆ ಎಲ್ಲ ನೋಡ್ಕೊಂಡು ಆರಾಮಾಗಿ ಜರ್ನಿಯಲ್ಲಿ ಊಟ ಮಾಡ್ಕೊಂಡು ಮಜಾ ಮಾಡ್ಲಿ ಅಂತ.
ಅಲ್ಲ, ಮೌಂಟೇನ್ಸ್ ಎಲ್ಲ ಕಾಣ್ತಿದೆ ನೋಡ.
ಮೌಂಟೇನ್ಸ್ ಕಾಣಿಸ್ತಿದ್ಯಾ ಮನೋ ಮನೋಜ್? ಅಲ್ಲ,
ಹಾ ಬಾ. हाँ ये थोड़ा इधर पा ये दो पीस,
इसको भी सर्व कर।
दो पीस
आएगा आराम से।
ಗೋಬಿ ಮಂಚೂರಿಯನ್
हाँ वो
ಎಲ್ಲ ಮುಗೀತು ಊಟ,
हाँ.
ಎಲ್ಲ ಫುಲ್ ಆಗೋಯ್ತು, ಎಲ್ಲ ಚೆನ್ನಾಗಿತ್ತು ಊಟ ಎಲ್ಲ.
Already mummy.
Thank you, welcome welcome. So exit. Hi, hello, ಓಯ್
Light light light.
Moni, Krish.
ತಾನೇ ಕತ್ತಿರ್ತಾಂಡೆ.
Manoj optics.
Already ಆಗ್ಯಾವ.
ಅಯ್ಯೋ ಫೈರ್ ಪಾನ್.
ಇವತ್ತಿಗೆ
Uncle ಸ್ವಲ್ಪ ಕೊಡಿ ಅಂಕಲ್.
short video ಮುಗಿಸೇ ಎಲ್ಲ ನೀಟಾಗ.
ಅದು
ಈಡ ನೆನ್ಸು.
ಎಲ್ಲ ಮುಗೀತು ಫ್ರೆಂಡ್ಸ್. ತಪ್ಪದೆ ನೀವು ಒಂದ್ಸರಿ ಬಂದು ಭೇಟಿ ಕೊಡಿ ಇಲ್ಲಿ. ಯಾವ್ದಿದು? Tiger restaurant. ಈ ಕಡೆ ಕೊಡು ಸೌಂಡ್.
ಹಾ.
ಮಿಸ್ ಮಾಡದೆ ಬಂದು ಟ್ರೈ ಮಾಡಿ ಎಲ್ಲರೂ. ತುಂಬಾ ಚೆನ್ನಾಗಿರುತ್ತೆ, ಊಟ ಕೂಡ ಚೆನ್ನಾಗಿರುತ್ತೆ, ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ನೀವು ಬಂದು ಎಂಜಾಯ್ ಮಾಡಿ. ಆಮೇಲೆ ತುಂಬಾ ಟೇಸ್ಟ್ ಕೂಡ ಇರುತ್ತೆ ಊಟದಲ್ಲಿ. ಎಲ್ಲರೂ ಮಿಸ್ ಮಾಡದೆ ಬಂದು ಜಾಯ್ನ್ ಆಗಿ.
ಫ್ರೆಂಡ್ಸ್, ಇವತ್ತು ನನ್ನ ಮಗನ ಬರ್ಡೇ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ನೆನ್ನೆ ಎಲ್ಲ ಹೋಟೆಲ್ಗೆ ಹೋಗಿದ್ವಿ, ಇವತ್ತು ಮನೆಯಲ್ಲೇ ಮಾಡೋಣ ಅಂತ ಎಲ್ಲರನ್ನೂ ಕರೆಸಿದ್ದೀವಿ. ಕರ್ ಬರ್ತಾ ಇದ್ದಾರೆ ಸ್ವಲ್ಪ ಜನ, ಬರ್ ಯಾರು ಬರ್ತಾರೋ ಬರಲಿ. ಸೊ ಕರಿಯೋದು ಕರ್ದಿದ್ದೀವಿ, ಎಲ್ಲರೂ ಬರ್ತಿದ್ದಾರೆ. ಸೊ ನಾನು ಇಷ್ಟು ಪಲಾವ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದ್ದೀನಿ. ಹಾಗೆ ಮೊಸರು ಬಜ್ಜಿ, ತುಂಬ ಐಟಮ್ಸ್ ಏನು ಮಾಡಿಲ್ಲ, ತುಂಬ ಮಾಡಿ ಮಾಡಿ ಹಾಗೆ ಬಿಟ್ಬಿಡ್ತಾ ಇರ್ತೀನಿ. ಸೊ ಇದು ಮಾಡಿದ್ದೀನಿ, ಸ್ವಲ್ಪ ಗಟ್ಟಿಯಾಗಿದೆ. ಸ್ವಲ್ಪ ಆಮೇಲೆ ಎಲ್ಲರೂ ಊಟದ ಟೈಮಲ್ಲಿ ಮತ್ತೆ ಅದಕ್ಕೆ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಇಷ್ಟು ಮಾಡಿದ್ದೀನಿ. ಮೂರೇ ಐಟಮ್ಸು ಮಾಡಿರೋದು. ಇನ್ನು ಸ್ವಲ್ಪ ಏನೋ ಬಲೂನ್ಸ್ ಗಿಲೂನ್ಸ್ ಅಂಟಿಸ್ಬಿಟ್ಟು ಸ್ವಲ್ಪ ಹಾಗೆ ಬರ್ಡೇಗೆ ರೆಡಿ ಮಾಡ್ಕೊಂಬಿಡೋಣ, ಸಿಂಪಲ್ಲಾಗಿ ಮನೆಯಲ್ಲಿ ಅಷ್ಟೇ. ರೆಡಿ ಆಗ್ತಾ ಇದ್ದೇನೆ.
ಪಕ್ಕಿ ಥರ ಇರ್ತದೆ.
ಏ ಒಂದು ಬಟನ್ ಬಿಚ್ಚಾಕ್. ಹಾಯ್ ಚಂದನ್, ಹಾಯ್. ಚಿಲ್ಡ್ರನ್ಸ್ ಎಲ್ಲ ಬಂದಿದ್ದಾರೆ.
ಯಾರು ಹಾಕಿದ್ ನಿಂಗೆ ಆ ಥರ ಎಲ್ಲ ಬಂತು?
ಜೀವಿತ ಅಮ್ಮ, ಆ ಥರ ಬೇಡ. ರೆಡಿ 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 ಬೇಬೀಸ್ ಬಾ ನೋಡು.
ಮತ್ ನೀವೇ ಅದು.
ಬರ್ಡೇ ಬಾಯ್ಗೆ ಬರ್ಡೇನೇ ಮಾಡೋದು ಬೇಡ ಅಂದ್ಕೊಂಡ್ವಿ, ಸ್ವಲ್ಪ ಮಟ್ಟಿಗೆ ರೆಡಿ ಮಾಡ್ಕೊಂಡ್ವಿ.
ಏಯ್ ಇದ
Thank you.
ಏನೋ ಕಿಶುಬಾಯಿ ಎಲ್ಲದಲ್ಲ.
ಹ್ಮ್ ಇದನ್ನ ಹೇಳು ಯಾರ.
ಹಾಯ್ ಗೈಸ್, ಎಲ್ಲ ನಿಮ್ಮಣ್ಣ ಇವತ್ತೇ ಬರ್ಡೇಗೆ ಬಂದಿರೋದು ನೋಡಿ. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಯಜಮಾನ್ ಅಕ್ಕೊಂದಿರು ಎಲ್ಲ ಬಂದಿದ್ದಾರೆ ಇವತ್ತು. ಇವತ್ತೇ ಬಂದಿರೋದು ಎಲ್ಲರೂ ಒಟ್ಟಿಗೆ. ನಮ್ಮ ಫ್ಯಾಮಿಲಿ ಫುಲ್ ಫಿಲ್ ಒಂದು ಸ್ವಲ್ಪ, ಇನ್ನೊಂದಿಬ್ಬರು ಬಂದಿಲ್ಲ.
ಏಯ್ ಕಿಶೋ, ಇದಲ್ಲ ಗೌರವ ಇದು ಮಾಡ್ಬಿಡಿ.
ದೂರ ಇರ್ರಿಮ್ಮ, ಹೇಳ್ರಿ.
ಹೇಳಿ Happy birthday.
Happy birthday to you, happy birthday to you.
Cut ಮಾಡಿ ಇಟ್ಕೊಳ್ಳಿ, ಎಲ್ಲರೂ ಇಟ್ಕೊಳ್ಳಿ.
ఎవరత ಸ್ಪೈಡರ್?
ಹ್ಮ್
ಅವನು
ಸುಮ್ಮನೆ ಪ್ರೀತು,
Krish ತಮ್ಮ ತಿನ್ಸು.
ಇಟ್ಕೊಳ್ಳಿ ಎಲ್ಲಾರು, ಎಲ್ಲಾರು ತಿನ್ಸಿ ಅವನಿಗೆ.
ಅದು ಬೀಳಿಸ್ತೀರ ಬೀಳಿಸ್ತೀರ ಈಗ.
ಎಲ್ಲಾರು ಇಟ್ಕೊಳ್ಳಿ, ಅವನಿಗೆ ತಿನ್ಸಿ. ಬಟ್ಟೆ ಗಲೀಜ್ ಮಾಡ್ತೀರ. ಹಾ, ಅಲ್ಲಿ ನೋಡು, ಅಲ್ಲಿ
Preetha Preetha Preetham Preetham white shirt
ಏಯ್ ಅಲ್ಲೇ ಫುಲ್ ಇಡ್ಬೇಡ ಪ್ರೀತು, ತೆಗಿ.
ಅವನ. ಅಯ್ಯೋ ಪ್ರೀತಾ ಪ್ರೀತಮ್ ತಮ್ಮ ಅವನು.
ಇಂದರ.
ಅಯ್ಯೋ
ಹಂಗೆ ಹೊಸಡ. ಏಯ್ ಏಯ್ ಏಯ್, ಯಾರು ಅವ್ನು ಕಲ್ತು
ಏಯ್,
ಅಯ್ಯೋ ವಾಮಿಟ್ ಮಾಡ್ಬಿಡ್ತಾನ
ಸ್ವಲ್ಪ ಸ್ವಲ್ಪ ತಿನ್ಸು.
ಏ ಕರೆಕ್ಟಾಗಿ ತಿನ್ಸ.
ಈಗ. ಅವನು ಅದನ್ನೇ ಮಾಡ್ತಾನೆ.
ಹ್ಮ್
ಅದು
ಹಾ, ಇವನ್ ತಿನ್ಸು.
ಅದ ಒಡೆಯಂ ಸಸ್ತಡ.
ತಮ್ಮ ತಿನ್ಸು.
ನನ್ನ ಕೈಯೇ.
ಯಾರಿಗೆ?
ಹಾ.
ಹಾ. ಹ್ಮ್.
ನನ್ನ ಕೈ ಏನು ಗಲೀಜಾಯ್ತು.
ಇರೋ.
ಜೀವಿ ಆಡಿದ್ ನಿಂಚು.
ತಿನ್ ತಿನ್ನು. తీసుకో, చేతులు తిప్పెట్టి తెక్కో.
ಅವಳು ಲಿಫ್ಟಿಗೆ ಹೋಗುತ್ತೆ ಅಂತ.
ಅವನು ಕೊಡು, ಅವ್ನು ಡ್ಯಾನ್ಸ್ ಆಡ್ತಾನೆ ನೋಡು.
ಅಲ್ಲಿ ಬಿಡಿ. ಏ, ಎಲ್ಲ ಒಂದ್ಸರಿ ನಿಂತ್ಕೋ, ಎಲ್ಲ ಒಂದು ಫೋಟೋ.
ಏನೋ ಕಾಸ್ಟ್ಲಿ.
ಲೆಂತ್
ಕಾಸ್ಟ್ಲಿ ಇದೆ. What is this? ಎರಡು ಎರಡು opening.
Cut చేసి
What is this? Rocket, rocket, rocket. This is light.
ಏ, ಹಾಕಿದ್ದಲ್ಲ ಕಣ, ಉಂಡಿ ಯಾರಿಗೆ?
Light rocket.
ಮನಿ ಹಾಕೋರು ಅಷ್ಟೇ ಇದು.
ಮನಿ ಹಾಕ್ಬಿಟ್ಟು ಪಿನ್ ಕೋಡ್ ನನಗೆ ಹೇಳ್ಬೇಕು.
ಇಲ್ಲಿಂದ ತೆಗ್ಬೇಕು ಮೇಲೆ.
ಸೇವಿಂಗ್ ಮಾಡೋದದು.
ಅಲ್ಲಿಡೋ.
ಕಿಶು, ಮನಿ ಸೇವಿಂಗ್ ಮಾಡ್ಬೇಕದ್ರಲ್ಲಿ.
ಅಲ್ಲಿಡು, ಮಮ್ಮಿಗೆ ತೋರ್ಸು ಹಿಂಗೆ.
Thanks ಹೇಳಿ, ಯಾರು ಕೊಟ್ಟಿರೋದು? Thank you.
Thank you daddy.
Thank you ಹೇಳು. ಯಾರಿಗೆ ಹೇಳ್ದೆ?
ಅಯ್ಯೋ ಪ್ರೀತು.
ಪ್ರೀತಾ ಅಂತ. ಅವನಿಗೆ ಹಾಕ್ರಿ, ಕಿಶುಗ್ ಹಾಕ್ರಿ.
ಅವ್ನ್ ಬೇಡ.
ಚಂದನ್ ಲೇಸ್ ನಿಲ್ಸ್ಕೊ.
ಚಂದನ್ ಶೆಟ್ಟಿ ಅಲ್ಲಿ.
ಸೇಮು. ಸರಿ, ಕೇಕ್ ಕಟ್ ಮಾಡ್ಬಿಡಿ.
ಹ್ಮ್.
ಕಟ್ ಮಾಡಿ ಕೊಟ್ಬಿಡಿ ಎಲ್ಲರಿಗೂ.
ಆಯ್ತಲ್ಲ.
ಮನೋಜ್, ಯಾರು ಇಲ್ಲ ಹುಡುಗಿ ಕೊಡೋರು. ವಿ- ಬಡ ವಿಂಡೋದಲ್ಲಿ ಯಾರು ಇಲ್ಲ, ನಂಗೆ ಗೊತ್ತು.
ನೀನ್ ಹೊಡೆದಾಕ್ಬೇಡ.
ಅನ್ಎಕ್ಸ್ಪೆಕ್ಟೆడ్ ಡಬ್ అంటే ఎంత సౌండ్ వస్తుంది కదా. అయ్యో, కింద ಕೆಳಗಡೆ ಮನೆಯವ್ರನ್ನ ಕಟ್ ನಾನೇ ಆಗಲಿ. ಕೆಳಗಡೆ ಅಲ್ಪ ಅವ್ರನ್ನ ಕರ್ದಿಲ್ಲ, ಅಲ್ಪ ಅಲ್ಪ ಅವ್ರನ್ನ ಕರ್ದಿಲ್ಲ.
ನಿಮ್ ಫ್ರೆಂಡ್ನ ಕರ್ದಿಲ್ಲ.
ಕಟ್ ಮಾಡ್ಬೇಕಾ?
డౌన్ లో ఇద్దరు ఉన్నారు, సెకండ్ లో ఇద్దరు ఉన్నారు.
ಮತ್ತೆ ಈಚೆ ಕೇಕು.
Ground floor, first floor, second floor, ಮೇಲೆ.
ಪಾಯಸ ಹಾಕೊಡ್ಲಾ ಸ್ವಲ್ಪ ಸ್ವಾಮಿ?
ಜೀವಿ ತಿನೇ ಇಲ್ಲ.
Go high.
Going loop, loop. Round, round, doing round, round, balloon, round, round.